Hi friends, welcome to Rajini updates. ನಾನು ರಜಿನಿ. ನಿಮಗೆ ಗೊತ್ತಿಲ್ಲ ಅಂತಂದರೆ ನನ್ನ ಜೊತೆ ಇರೋರು ಗಂಗಾಧರ್ ಅಂತ. ಇವರು ತುಂಬ ವರ್ಷದಿಂದ ತುಂಬ ಜನಕ್ಕೆ ಫಿಟ್ನೆಸ್ ಟ್ರೈನ್ ಮಾಡ್ತಾ ಬಂದಿದ್ದಾರೆ. ಸೊ ನಮ್ಮ ವೀಕ್ಷಕರಿಗೆ ಅಂತ ಹೇಳಿ ಒಂದು ಹದಿನೈದು ದಿನ ಉಚಿತ ಕ್ಲಾಸ್ ಮಾಡ್ತಾ ಇದ್ದಾರೆ. ಅಂದರೆ ನೀವು ಕೂಡ ಆನ್ಲೈನ್ ಮೂಲಕ ಮನೆಯಲ್ಲೇ ಕಲ್ತ್ಕೊಬೋದು. ಯಾಕಂದರೆ ತುಂಬ ಜನ ಹೇಳ್ತಿರ್ತಾರೆ ನಮಗೆ ಹೋಗೋಕ್ಕೆ ಟೈಮ್ ಇಲ್ಲ, ಹೋಗೋಕ್ಕೆ ಸೇರ್ಕೊಳ್ಳೋಣ ಅಂದರೆ ದುಡ್ಡಿರಲ್ಲ ಅಂತ. ಸೊ ಇವರು ಏನು ಹೇಳ್ಕೊಡ್ತಾರೋ ಅದನ್ನು ನಾನು ಮಾಡಿ ತೋರಿಸ್ತೀನಿ, ಅದನ್ನೇ ನೀವು ಫಾಲೋ ಮಾಡಿದ್ರೆ ಮನೇಲಿ ಆಯಿತು. ಸೊ ಇವತ್ತು ನಮ್ಗೆ ಏನು ಹೇಳ್ಕೊಡ್ತೀರಾ ಸರ್? ಇವತ್ತು ನೀವು
ಫುಲ್ ಬಾಡಿ ವರ್ಕೌಟ್ಸ್ ಹೇಳ್ಕೊಡ್ತೀನಿ.
ಇವತ್ತು ನಮಗೆ ಮಾಡಿಸ್ತಾ ಇರೋದು ಫುಲ್ ಬಾಡಿ ಸರ್ಕ್ಯೂಟ್ ಅಂತ. ಹೋಲ್ ಬಾಡಿಗೆ ಎಕ್ಸಸೈಸ್ ಆಗೋಗುತ್ತೆ. ಸೊ ಮೊದಲನೇದು ನಾವು ಮಾಡ್ತಾ ಇದ್ದೀವಲ್ಲ, ಇದು ಬಂದು ಯು ಕೆ ಕ್ಲಾಪ್ಸ್ ಅಂತ. ಇದನ್ನ ಇಪ್ಪತ್ತು ಕೌಂಟ್ ಮಾಡಬೇಕಾಗುತ್ತೆ ನೀವು. ನೆಕ್ಸ್ಟು ಲ್ಯಾಟರಲ್ ಸ್ಕ್ವಾಟ್ ವಾಕ್ ಅಂತ, ಇದನ್ನ ನೀವು ಎರಡು ರೌಂಡ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಲೆಫ್ಟಿಂದ ರೈಟಿಗೆ ಹೋಗಿ ಮತ್ತೆ ಆ ಮೂಲೆಗೆ ಹೋದ್ಮೇಲೆ ಮತ್ತೆ ಅಲ್ಲಿಂದ ಮತ್ತೆ ವಾಪಸ್ ಈ ಕಡೆ ಬನ್ನಿ. ಇದನ್ನ ಜಂಪಿಂಗ್ ಜಾಕ್ಸ್ ಅಂತ ಕರೀತಾರೆ, ಆಯ್ತಾ. ಇದನ್ನ ಅಟ್ಲೀಸ್ಟ್ ನೀವು ಒಂದು ಹತ್ತು ಕೌಂಟ್ ಮಾಡಬೇಕು. ಚೆನ್ನಾಗಿ ಅನ್ಸುತ್ತೆ ಆ್ಯಕ್ಚುಲಿ ವರ್ಕೌಟ್ ಮಾಡಿದ್ರೆ. ಇದನ್ನ ನೀವು ಟ್ರೈ ಮಾಡಿ, ಆಯ್ತಾ. ನೆಕ್ಸ್ಟ್ ಅದಾಗ್ತಿದ್ದಂಗೆ ನೀವು ಪ್ಲ್ಯಾಂಕ್ ಜಾಕ್ಸ್ ಅಂತ ಇವಾಗ ನೋಡ್ತಾ ಇದ್ದೀರಲ್ಲ, ಇದನ್ನ ನೀವು ಮಾಡಬೇಕಾಗುತ್ತೆ. ಇದನ್ನು ಕೂಡ ನೀವು ಒಂದು ಹತ್ತು ಕೌಂಟ್ ಮಾಡಬೇಕಾಗುತ್ತೆ. ಈ ನಾಲ್ಕು ಮಾಡಿದ್ದು ಒಂದು ರೌಂಡ್ ಆಯ್ತಾಯ್ತಾ. ಅದೇ ರೀತಿ ನೀವು ತಿರ್ಗಾ ಇನ್ನ ಎರಡು ರೌಂಡ್ ಮಾಡಬೇಕು, ಆಯ್ತಾ. ಇದಾದ್ಮೇಲೆ ನೆಕ್ಸ್ಟ್ ಏನು ಅಂತಂದ್ರೆ ಲೆಗ್ ಲೋವರ್ ಅಂತ ಕರೀತಾರೆ. ಇವಾಗ ನೋಡ್ತಿದ್ದೀರಲ್ಲ ಅದು. ನೀವು ಕಾಲ್ನ ಮೇಲಕ್ಕೆ ಎತ್ತಬೇಕಾದ್ರೆ ತುಂಬಾ ಫಾಸ್ಟಾಗಿ ಬೇಕಾದ್ರೆ ಎತ್ತಿ, ಆದ್ರೆ ಕೆಳಗಡೆ ಇಳಿಸ್ಬೇಕಾದ್ರೆ ತುಂಬಾ ಸ್ಲೋ ಆಗಿ ಇಳಿಸಿ, ಆಯ್ತಾ. ಕೆಳಗಡೆ ಸ್ಲೋ ಆಗಿ ಇಳಿಸಿದ್ಮೇಲೂ ಅಷ್ಟೇ ನೆಲಕ್ಕೆ ಟಚ್ ಮಾಡಬೇಡಿ, ಹಂಗೆ ವಾಪಸ್ ಮೇಲಕ್ಕೆ ಎತ್ತಿ ನೀವು. ಸೊ ಈ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ಕೌಂಟ್ನ ನೀವು ಮಾಡಿ. ನೆಕ್ಸ್ಟು ಕ್ರಂಚಸ್ ಅಂತ ಕರೀತಾರೆ ಇದನ್ನ. ಇದನ್ನ ಅಟ್ಲೀಸ್ಟ್ ನೀವು ಒಂದು ಇಪ್ಪತ್ತು ಕೌಂಟ್ ಆದ್ರೂ ಮಾಡಬೇಕು. ಈ ರೀತಿ ನಿಮ್ಮ ಅಪ್ಪರ್ ಬಾಡಿನ ಸ್ವಲ್ಪ ಹಿಂಗ್ ಮೇಲೆತ್ತಿದ್ರೆ ಸಾಕು, ಆಯ್ತಾ. ಇವಾಗ ಇದೆರಡನ್ನೂ ಕೂಡ ಮತ್ತೆ ಇನ್ನ ಎರಡು ರೌಂಡು ನೀವು ಮಾಡ್ಬೇಕಾಗುತ್ತೆ. ಈಗ ನೋಡ್ತಿದ್ದೀರಲ್ಲ, ಇದನ್ನ ಚೇರ್ಸ್ ಟ್ಯೂಬ್ ಅಂತ ಕರೀತಾರೆ. ಈ ರೀತಿ ನಿಮ್ಮ ಮನೇಲಿ ಏನಾದರೂ ಇದ್ರೆ ಇದ್ರ ಮೇಲೆ ಹತ್ತಿ ಈ ರೀತಿ ಮಾಡಿ. ಏನು ಸಿಕ್ಲಿಲ್ಲ ಅಂತಂದ್ರೆ ನಿಮ್ಮ ಮನೇಲಿ ಮೆಟ್ಲಿರತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಅಲ್ಲೂ ಕೂಡ ನೀವು ಇದನ್ನ ಮಾಡ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನ ರಿವರ್ಸ್ ಲಾಂಜಸ್ ಅಂತ ಕರೀತಾರೆ. ಪ್ರತಿಯೊಂದು ಕಾಲ್ಗೂ ನೀವು ಹತ್ತತ್ತು ಕೌಂಟ್ ಆದ್ರೂ ಮಾಡಬೇಕು. ಇವಾಗ ಈ ಎರಡು ಮಾಡಿದ್ವಲ್ಲ, ಇದೆರಡನ್ನೂ ಕೂಡ ನೀವು ತಿರ್ಗಾ ಇನ್ನ ಎರಡು ರೌಂಡ್ ಮಾಡ್ಬೇಕಾಗುತ್ತೆ, ಆಯ್ತಾ. ಇದಾದ್ಮೇಲೆ ನೆಕ್ಸ್ಟ್ ಬಂದು ಸ್ಕ್ವಾಟ್ಸ್ ಮಾಡಬೇಕು. ಇವಾಗ ನೋಡ್ತಿದ್ದೀರಲ್ಲ, ಅದನ್ನೇ ಸ್ಕ್ವಾಟ್ಸ್ ಅಂತ ಕರೀತಾರೆ. ಹತ್ತರಿಂದ ಒಂದು ಹದಿನೈದು ಸಲ ಆದ್ರೂ ಈ ರೀತಿ ನೀವು ಮಾಡಬೇಕು. ಅದಾದ್ಮೇಲೆ ಇವಾಗ ನೋಡ್ತಾ ಇದ್ದೀರಲ್ಲ, ಇದನ್ನ ಮಾಡ್ಬೇಕಾಗತ್ತೆ. ಇದನ್ನ ಫ್ಲೋರ್ ಪುಷಪ್ ಅಂತ ಕರೀತಾರೆ. ನನ್ಗಿಷ್ಟು ಚೆನ್ನಾಗಿ ಇವ್ರಂಗ್ ಮಾಡಕ್ ಬರಲ್ಲ, ಅದಕ್ಕೆ ಇವ್ರದ್ದೇ ಹಾಕ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟು ಈ ರೀತಿ ನಿಮಗೂ ಏನಾದರೂ ಮಾಡಕ್ ಕಷ್ಟ ಆಯ್ತು ಅಂತಂದ್ರೆ ನನ್ನ ಥರ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಕಾಲ್ನ ಈ ರೀತಿ ಮಡಿಸ್ಕೊಂಡು ಹಿಂಗೆದ್ದದು. ಅಯ್ಯೋ, ನನಗೆ ಸ್ವಲ್ಪ ಕಷ್ಟ ಇದು, ಒದಾಡ್ಕೊಂಡು ಮಾಡ್ತಾ ಇದ್ದೀನಿ. ನೀವು ಹಿಂಗೆ ಮಾಡಿ, ಇಲ್ಲಾಂದ್ರೆ ಸರ್ ಥರ ಮಾಡಿ ನೀವು. ಅದು ಆಗ್ಲಿಲ್ವಾ ನಿಮಗೆ, ಈ ರೀತಿ ಟ್ರೈ ಮಾಡಿ. ವಾಲ್ ಪುಷಪ್ ಅಂತ ಕರೀತಾರೆ ಇದನ್ನ. ಇದು ಸಖತ್ ಈಸಿ ಇದೆ ನೋಡಿ. ಗೋಡೆ ಸಿಕ್ಕಿದ್ರೆ ಈ ರೀತಿ ಮಾಡಿ, ಇದು ಅದೇ ರೀತಿ ಆಗತ್ತೆ. ಇದು ಮಾಡಾದ್ಮೇಲೆ ಆಮೇಲೆ ನಿಧಾನವಾಗಿ ನಮ್ಮ ಸರ್ ಮಾಡಿದ್ರಲ್ಲ ಆ ಥರ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಅದೊಂದು ಹತ್ತು ಹದಿನೈದು ಕೌಂಟ್ ಆದಮೇಲೆ ಬರ್ಪೀಸ್ ಅಂತ ಸರ್ ಮಾಡ್ತಾ ಇದ್ದಾರೆ ನೋಡಿ, ಈ ಥರ ಮಾಡಿ. ಈ ಥರ ಜಂಪ್ ಮಾಡೋಕ್ಕೆ ನಿಮ್ಗೆ ಏನಾದರೂ ಕಷ್ಟ ಆಯಿತು ಅಂತಂದರೆ ಸರ್ ಇನ್ನೊಂದು ಥರ ಹೇಳ್ಕೊಡ್ತಾರೆ ನೋಡಿ. ಒಂದೊಂದಾಗಿ ಕಾಲಿಡಿ, ಮತ್ತೆ ಒಂದೊಂದಾಗಿ ಕಾಲು ಮುಂದಕ್ಕೆ ಇಟ್ಬಿಟ್ಟು ಜಂಪ್ ಮಾಡಿ. ಈ ರೀತಿ ನೀವು ಮಾಡ್ಬೋದು.
ಈಗ ಈ ಮೂರು ನೀವು ಮಾಡಿ ಆದ ತಕ್ಷಣ ಮತ್ತೆ ಇನ್ನೂ ಎರಡು ರೌಂಡ್ ಸೇಮ್ ನೀವು ರಿಪೀಟ್ ಮಾಡಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟು ಸೂಪರ್ ಮ್ಯಾನ್ ಪೋಸ್ ಆಯಿತಾ. ಲೆಗ್ಗನ್ನು ಮತ್ತು ಹ್ಯಾಂಡು ಈ ರೀತಿ ಮೇಲೆ ಎತ್ತಬೇಕು ನೀವು. ಅಟ್ಲೀಸ್ಟ್ ಒಂದು ತರ್ಟಿ ಸೆಕೆಂಡ್ ಆದರೂ ನೀವು ಹೋಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ನಾನು ಒಂದು ಎರಡೆರಡು ಮೂರು ಮೂರು ಸಲ ಮಾಡಿ ಫುಲ್ ಟಯರ್ಡ್ ಆಗಿದ್ದೀನಿ, ಅದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ಬಟ್ ನೀವು ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ಒಂದು ಮೂರು ಸಲ ರಿಪೀಟ್ ಮಾಡಿ ಇದನ್ನು. ಇದು ಲಾಸ್ಟ್ ಒನ್ ಆಯಿತಾ. ಇದನ್ನು ಶಿನ್ ಟ್ಯಾಪ್ ಅಂತ ಕರೀತಾರೆ. ಇವಾಗ ನೀವು ನೋಡ್ತಾ ಇದ್ದೀರಾ ವಾಲ್ಗೆ ಸರು ಹೇಗೆ ಬ್ಯಾಕ್ ಸಪೋರ್ಟ್ ತಗೊಂಡು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಲೆಗ್ನ ಲಿಫ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಕೆಳಗಡೆ ಇಳಿಸ್ತಾ ಇದ್ದಾರೆ, ಲಿಫ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಕೆಳಗಡೆ ಇಳಿಸ್ತಾ ಇದ್ದಾರೆ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ಸಲ ಮಾಡಿ ಆಯಿತಾ ನೀವು. ಇವತ್ತು ಹೋಲ್ ಬಾಡಿ ಎಕ್ಸಸೈಸ್ ಮಾಡಿಸಿದ್ರು. ನನಗಂತೂ ಆಲ್ರೆಡಿ ನಾನು ಎರಡು ಸಲ ಮಾಡಿದ್ದೀನಿ, ರೀಲ್ಗೊಂದು ಯೂಟ್ಯೂಬ್ಗೊಂದು. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆ್ಯಕ್ಚುಲಿ ನನಗೂ ತುಂಬ ಗ್ಯಾಪ್ ಆಗೋಗ್ಬಿಟ್ಟಿತ್ತು, ಫುಲ್ಲು ಸ್ವೆಟ್ ಆಯಿತು ಮತ್ತು ಚೆನ್ನಾಗಿ ವರ್ಕೌಟು ಕೂಡ ಆಯಿತು. ಸೊ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ, ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ ನಿಮ್ಮ ದೇಹಕ್ಕೆ. ಮೈಂಡ್ ತುಂಬ ರಿಲ್ಯಾಕ್ಸ್ ಅಂತ ಅನಿಸ್ತಾ ಇದೆ, ಬಾಡಿನೂ ತುಂಬ ಲೈಟ್ ಅಂತ ಫೀಲ್ ಆಗ್ತಾ ಇದೆ, ಒಂಥರ ಖುಷಿ ಆಗ್ತಾ ಇದೆ. ಆಬ್ವಿಯಸ್ಲಿ ನೀವು ಎಕ್ಸಸೈಸ್ ಮಾಡಿದಾಗ good hormone, healthy happy hormone ಎಲ್ಲ ಬಿಡುಗಡೆ ಆಗುತ್ತೆ. ಸೊ ಇವಾಗ ನನ್ನ ಕಂಡೀಷನು ಹಾಗೇ ಇದೆ. ಸೊ ನೀವು ಕೂಡ ಮಿಸ್ ಮಾಡದೆ ಪ್ರಾಕ್ಟೀಸ್ ಮಾಡಿ. ಸೊ ಇವತ್ತು ನಮ್ಮ ಸರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಏನು ಅಂತಂದರೆ ಪ್ರತಿದಿನ ನೀವು ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ವಾರ್ಮ್ ಅಪ್ ಎಕ್ಸಸೈಸ್ ಕಂಪಲ್ಸರಿ ಮಾಡಲೇಬೇಕು. ಅದನ್ನು ಲಾಸ್ಟ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದಾರೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಎಂಡಿಂಗಲ್ಲಿ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರು ಆಗುತ್ತೆ. ಸೆಕೆಂಡ್ ವೇ ಸೆಕೆಂಡ್ ಏನು ಅಂತಂದರೆ ನೀವು ಎಕ್ಸಸೈಸ್ ಎಲ್ಲ ಮಾಡಾದ್ಮೇಲೆ ಕೂಲ್ ಡೌನ್ ಮಾಡೋದು ತುಂಬ ಇಂಪಾರ್ಟೆಂಟು. ಅದನ್ನು ಇನ್ನೊಂದು ಕ್ಲಾಸಲ್ಲಿ ಸರು ಗೈಡ್ ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ಇನ್ನೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಪ್ರಾಪರ್ ಫಾರ್ಮ್ ಅಂತ. ಇವಾಗ ನಾವು ವರ್ಕೌಟ್ ಮಾಡಬೇಕಾದ್ರೆ ನಿಮ್ಮ ನಮ್ಮ ಕೈ ನಮ್ಮ ಕಾಲನ್ನೆಲ್ಲ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಹೇಗೆ ಮೂವ್ ಆಗುತ್ತೆ ಅಂತ. ಅದೇ ರೀತಿ ನೀವು ಮನೇಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಹೋಗಿ ಯಾಕೆಂದರೆ ಸಮ್ಟೈಮ್ಸ್ ನೋಡಿದ್ರು ನಾವು ತಪ್ಪು ಮಾಡ್ಬೋದು, ಅಥವಾ ಗೊತ್ತಿಲ್ಲದೆ ನಮ್ಮ ಕಾನ್ಷಿಯಸ್ ಇಲ್ಲದೆ ನಾವು ತಪ್ಪು ಮಾಡ್ಬೋದು. ಆ ರೀತಿ ತಪ್ಪು ಮಾಡಿದಾಗ ಏನಾಗುತ್ತೆ, ನಿಮ್ಮ ದೇಹಕ್ಕೆ ಪೇಯ್ನ್ ಆಗ್ಬೋದು, ಅಥವಾ ಅಷ್ಟು ಎಫೆಕ್ಟಿವ್ ಆಗಿ ನಿಮಗೆ ಅದು ನಿಮ್ಮ ದೇಹಕ್ಕೆ ಲಾಭ ಸಿಗದೇ ಇರ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿಬಿಟ್ಟು ನೀವು ಮನೇಲಿ ಟ್ರೈ ಮಾಡಿ.
ಇನ್ನೊಂದು ವರ್ಕೌಟ್ ಮಾಡ್ಬೇಕಾದ್ರೆ ಬಾಡಿ ಪೇನ್ ಏನಾದ್ರು ಬರ್ತಾ ಇದೆ ಅಂದರೆ ಸೊ ಅದನ್ನಲ್ಲೇ ಸ್ಟಾಪ್ ಮಾಡಿ.
ಹಾಂ ಹೇಳಿ. ಹಾಂ ಓಕೆ
ಸೊ ನೀವು ರಾಂಗ್ ಫಾರ್ಮ್ ಮಾಡ್ತಾ ಇರ್ಬೋದು.
ಹಾಂ ಬಟ್ ಇನ್ನೊಂದು ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಯಾವತ್ತೂ ವರ್ಕೌಟ್ ಮಾಡಿಲ್ಲದೆ ಇರೋರು ಈಗ ಸ್ಟಾರ್ಟ್ ಮಾಡಿದಾಗಲೂ ಅವ್ರಿಗೆ ಸ್ವಲ್ಪ ಬಾಡಿ ಪೇಯ್ನ್ ಬರುತ್ತಲ್ಲ.
ಸೊ ಅಲ್ಲ, ಮಾಡಬೇಕಾದ್ರೆ ಅವರು ರಾಂಗ್ ಮಾಡ್ಬೇಕಾದ್ರೆ ಬಾಡಿ ಪೇನ್ ಬರ್ತಾ ಇರುತ್ತೆ, ಆವಾಗ ಸ್ಟಾಪ್ ಮಾಡಿ.
ಹಾಂ ಓಕೆ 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 ಸರಿಯಾಗಿ ಮಾಡದೆ ಪೇಯ್ನ್ ಬರ್ತಿದೆ ಅಂದರೆ ಅವಾಗ ಸ್ಟಾಪ್ ಮಾಡಬೇಕು.
ಹ್ಞೂ
ಈಗ ಯೂಶ್ವಲಿ ಏನಾಗುತ್ತೆ ಅಂದರೆ ನಾನು ತುಂಬ ವರ್ಷದಿಂದ I mean ತುಂಬ ದಿನದಿಂದ ಪ್ರಾಕ್ಟೀಸ್ ಮಾಡಿಲ್ಲ. ಆ್ಯಕ್ಚುಲಿ ನಾನು ವರ್ಕಲ್ಲಿ ಬ್ಯುಸಿ ಆಗಿದ್ದೆ, ಇವಾಗ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಒಂದಿನ ಮಾಡಿದ ತಕ್ಷಣ ನನಗೂ ಸ್ವಲ್ಪ ಬಾಡಿ ಪೇಯ್ನ್ ಬರುತ್ತೆ, that's okay. Continuous ಆಗಿ ಅದನ್ನು ಮಾಡ್ತಾ ಹೋದರೆ ಆ ಬಾಡಿ ಪೇಯ್ನು ಹೋಗುತ್ತೆ. ಬಟ್ ನೀವು ರಾಂಗಾಗಿ ಮಾಡಿ ಏನಾದರೂ ಬಾಡಿ ಪೇಯ್ನ್ ಬರ್ತಾ ಇದ್ರೆ ಸ್ಟಾಪ್ ಮಾಡಿಬಿಟ್ಟು ಕರೆಕ್ಟಾಗಿರೋದನ್ನ ನೋಡಿಕೊಂಡು ಕರೆಕ್ಟಾಗಿ ಮಾಡಿ ಅಲ್ವಾ ಸರ್?
ಹೌದು, ರಾಂಗ್ ಕೆಲವರಿಗೆ ಬ್ಯಾಕ್ ಪೇನ್ ಇರುತ್ತೆ, ನೀ ಪೇನ್ ಇರುತ್ತೆ, ಸೊ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇರುತ್ತೆ.
ಹಾಂ ಓಕೆ ಓಕೆ ಓಕೆ
ಅವರು ಮಾಡೋಕ್ಕಿಂತ ಮುಂಚೆ ಬಿಫೋರು
ಹ್ಞೂ ಹ್ಞೂ
ನಿಮ್ಮ ಟ್ರೈನರ್ಸ್ ಕನ್ಸಲ್ಟ್ ಮಾಡಿ ಬೇಕಾದ್ರೆ, ನನ್ನೇ ಕನ್ಸಲ್ಟ್ ಮಾಡಿ ಬೇಕಾದ್ರೆ ನೀವು ಸ್ಟಾರ್ಟ್ ಮಾಡ್ಬೋದು.
ಓಕೆ ಓಕೆ ಇವಾಗ ನೀವು ನಾರ್ಮಲ್ ಆಗಿದ್ದೀರಾ, ನಿಮಗೆ ಯಾವುದೇ ಸಮಸ್ಯೆ ಇಲ್ಲ ಅಂತಂದರೆ ನಾನು ಹೇಳೋದನ್ನು ನೀವು ಮಾಡ್ಬೋದು. ಫಾರ್ ಫಾರ್ ಎಕ್ಸಾಂಪಲ್, ತುಂಬ ಜನಕ್ಕೆ ಸಿವಿಯರ್ ಬ್ಯಾಕ್ ಪೇಯ್ನ್ ಇರ್ಬೋದು ಅಥವಾ ಸಿವಿಯರ್ ನೀ ಪೇಯ್ನ್ ಇರ್ಬೋದು. ಆ ಥರ ಏನಾದರೂ ಇತ್ತು ಅಂತಂದರೆ ಟ್ರೈನರ್ಸ್ನ ನೀವು ಕನ್ಸಲ್ಟ್ ಮಾಡಿ ಅವ್ರ ಹತ್ರ ಒಂದು ಗೈಡೆನ್ಸ್ ತೊಗೊಂಡು ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಇವ್ರನ್ನೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ಫೋನ್ ನಂಬರ್ ನಾನು ಹಾಕಿರ್ತೀನಿ. ಓಕೆನಾ sir?
ಹ್ಞೂ okay.
Okay, thank you. ವೀಕ್ಷಕರೇ, ನೆಕ್ಸ್ಟು ನ್ಯೂಟ್ರಿಷಿಯನ್ಸ್ ಹೇಳಿದ್ದಾರೆ. ಸೊ ಆರೋಗ್ಯಕರವಾದ ಆಹಾರಗಳನ್ನ ತಗೋಬೇಕು ಅಂತ, ಯಾವ ರೀತಿ ಆಹಾರಗಳನ್ನ ತಗೋಬೇಕು ಅಂತ ಇನ್ನೊಂದು ಕ್ಲಾಸಲ್ಲಿ ಹೇಳ್ಕೊಡ್ತಾರೆ. ಅದೇ ರೀತಿ ಕನ್ಸಿಸ್ಟೆನ್ಸಿ ಅಂತ ಇನ್ನೊಂದು ಹೇಳಿದ್ದಾರೆ. ಅದೇನು ಅಂತಂದರೆ, ಇವತ್ತು ನಾವು ಮಾಡ್ಬೋದು ಏನೋ ಇಂಟ್ರೆಸ್ಟಿಂದ, ಮತ್ತೆ ನಾಳೆಗೆ ಸೋಮಾರಿತನ, ಅದ್ರ ನೆಕ್ಸ್ಟ್ ನಾಳೆ ಅಯ್ಯೋ ನಾಳಿದ್ದು ಮಾಡೋಣ ಅಂತ. ಸೊ ನೀವೇ ಅಂತಲ್ಲ, ಇವಾಗ ನಾನು ಹಂಗೆ ಮಾಡ್ತೀನಿ. ಸಮ್ಟೈಮ್ಸ್ ಯಾರಿಗೆ ಇಷ್ಟ ಆಗುತ್ತೆ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ವರ್ಕೌಟ್ ಮಾಡಬೇಕಂದ್ರೆ? ಎಲ್ಲರಿಗೂ ಇಷ್ಟ ಆಗಲ್ಲ, ಬೆಚ್ಚಗೆ ಮಲ್ಕೋಬೇಕು ಅಂತಲೇ ಅನಿಸುತ್ತೆ. ಬಟ್ ಸ್ಟಿಲ್ ಅದಕ್ಕೂ ದಾಟಿ, ನಾವೆಲ್ಲನೂ ದಾಟಿ ನಾವು ಪ್ರತಿನಿತ್ಯ ಒಂದು ಐದು ಗಂಟೆ ಆರು ಗಂಟೆಗೆ ಅಂತ ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು ಟೈಮಿಂಗ್ಸ್ ಇಟ್ಕೊಂಡು ಮಾಡ್ಕೊಂಡು ಹೋದರೆ, ಆ ಕನ್ಸಿಸ್ಟೆನ್ಸಿ ಇತ್ತು ಅಂತಂದರೆ ನಿಮ್ಮ ಬಾಡಿ ಬೇಗ ಸಣ್ಣ ಆಗುತ್ತೆ, ನೀವು ತುಂಬ ಆರೋಗ್ಯವಾಗಿರ್ತೀರ, ಕಾಯಿಲೆಗಳು ಬರೋದು ತಡೆಗಟ್ಟುತ್ತೆ. ಆಲ್ರೆಡಿ ಕಾಯಿಲೆ ಇದೆ ಅಂತಂದರೆ ಅದು ಕೂಡ ಗುಣ ಆಗ್ತಾ ಬರುತ್ತೆ. ಮತ್ತು ನಾಳೆ ಕ್ಲಾಸಲ್ಲಿ ಸರ್ ಒಂದಷ್ಟು ಪ್ಲ್ಯಾನ್ ಮಾಡಿರ್ತಾರೆ, ಹೇಳ್ಕೊಡ್ತಾರೆ.
ಅಪ್ಪರ್ ಬಾಡಿ ವರ್ಕೌಟ್ಸ್ ಇರುತ್ತೆ ನಾಳೆ.
Upper body, okay
next lower body ಇರುತ್ತೆ ಆ್ಯಂಡ್ ಕೋರ್ ಎಕ್ಸಸೈಸ್ ಇರುತ್ತೆ.
ಓಕೆ ನೆಕ್ಸ್ಟ್ ಕ್ಲಾಸಲ್ಲಿ ಅಪ್ಪರ್ ಬಾಡಿ ಎಕ್ಸಸೈಸಸ್ಗಳನ್ನ ಹೇಳ್ಕೊಡ್ತಾರಂತೆ. ಸೊ ಈ ಥರ ವೀಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದರೆ ಮಿಸ್ ಮಾಡದೆ ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಕೂಡ ಆರೋಗ್ಯವಾಗಿರಬೇಕು ಅಂದರೆ ಎಲ್ಲರಿಗೂ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನಾದ್ರು ನಿಮ್ಮ ರಿಕ್ವೈರ್ಮೆಂಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. Thank you, love you all, bye, take care.